ಬೆಳಗಾವಿ ನಗರ ಡಿ ಸಿ ಪಿ ರೋಹನ್ ಜಗದೀಶ್ ಅವರಿಂದ ಮಾಧ್ಯಮಗೋಷ್ಠಿ. ಬೆಳಗಾವಿ ನಗರದಲ್ಲಿ ಸಚಿನ್ ಲಮಾಣಿ ಹಾಗೂ ಅವರ ಸಂಬಂಧಿ ಮುಸ್ತಾಕ ಕವಟೆ ಕರೆ ಹತ್ತಿರ ಬಂದ ವೇಳೆ ಕೆಲವರು ಯುವಕರು ಹಲ್ಲೆ ಮಾಡಿರ್ತಾರೆ. ಈ ಕುರಿತು ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುತ್ತೆ. ಅದರ ಪ್ರಕಾರ ಒಂಬತ್ತು ಜನರನ್ನು ದಸ್ತಗಿರಿ ಸಹ ಮಾಡಿದ್ದೇವೆ. ಅದರಲ್ಲಿ ಏಳು ಜನ ಪ್ರಾಪ್ತರು, ಇಬ್ಬರು ಅಪ್ರಾಪ್ತರು. ಮುಖ್ಯ ಪಾತ್ರದಲ್ಲಿ ಯಾರು ಯಾರು ಪಾತ್ರ ವಹಿಸಿದ್ದಾರೆ ಸಂಪೂರ್ಣ ತನಿಖೆ ಮಾಡಿ ಪರಿಶೀಲನೆ ಮಾಡಿ ತನಿಖೆ ಹಂತದಲ್ಲಿ ಇರುವುದರಿಂದ ತನಿಖೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಇನ್ನು ನಾವು ಸ್ಥಳ ಪರಿಶೀಲನೆ ಮಾಡಿದ ಪ್ರಕಾರ ಕಿಲ್ ಪಾರ್ಕ್ ಹತ್ತಿರ ಒಂದು ಚಿಕ್ಕ ಮಾರ್ಗ ಇದೆ, ಅದರ ಪಕ್ಕ ಮನೆ ಇದೆ, ಮನೆ ಎದುರುಗಡೆ ಒಂದು ಶೆಡ್ ಇದೆ. ಆ ಶೆಡ್ನಲ್ಲಿ ಕರೆದುಕೊಂಡು ಹೋಗಿ ಹುಡುಗ ಹುಡುಗಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಲಭ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಕಾರ್ಪೊರೇಷನ್ಗೆ ತಿಳಿಸಿ ಆ ಶೆಡ್ಡನ್ನು ನಿರ್ನಾಮ ಮಾಡಬೇಕು ಅಂತ ಬರೀತೇವೆ. ಆ ನಂತರ ಆ ಮನೆಯ ಮಾಲೀಕನ ಕೈವಾಡ ಇದ್ದರೆ ಅದನ್ನು ಕೂಡ ತನಿಖೆ ಮಾಡಿ ಅವರ ಮೇಲೆ ಸಹ ಕಠಿಣ ಕ್ರಮವನ್ನು ಕೈಗೊಳ್ತೇವೆ. ಇನ್ನು ಮೊಹಮ್ಮದ್ ಆತಿಫ್, ಮೊಹಮ್ಮದ್ ಒಮನ್, ಸೈಫ್ ಅಲಿ, ರಿಹಾನ್, ಉಮರ್ ಸಾದಿಕ್, ಅಜಾನ್, ಅಬಿಧಾನ್ ಸೇರಿದಂತೆ ಒಟ್ಟು ಏಳು ಜನ ಆರೋಪಿಗಳನ್ನು ದಸ್ತಗಿರಿ ತೆಗೆದುಕೊಂಡಿದ್ದು, ಎಲ್ಲರೂ ವಯಸ್ಕರು ಹಾಗೂ ಇನ್ನೂ ಉಳಿದ ಇಬ್ಬರು ಅಪ್ರಾಪ್ತರಾಗಿದ್ದರಿಂದ ಅವರ ಹೆಸರನ್ನ ಮಾಧ್ಯಮದ ಮುಂದೆ ಪ್ರಸ್ತಾಪ ಮಾಡೋದಿಲ್ಲ. ಮುಖ್ಯ ಆರೋಪಿಗಳನ್ನು ಬಂಧಿಸಿದ್ವಿ. ಇನ್ನು ಯಾರಾದರೂ ಪಾತ್ರ ವಹಿಸಿದ್ರೆ ಅಕ್ಕಪಕ್ಕದ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲನೆ ಮಾಡಿ ಅವರ ಮೇಲೆ ಕೂಡ ಕ್ರಮವನ್ನು ಜರುಗಿಸ್ತೇವೆ ಅಂತ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಆ, ನಿನ್ನೆ ದಿನ ಬೆಳಗಾವಿ ನಗರದಲ್ಲಿ ಆ, ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ. ಈ ಪ್ರಕರಣದ ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಹುಡುಗ ಸಚಿನ್ ಲಮಾಣಿ ಅಂತ ಹೇಳಿ ಮತ್ತೆ ಅವನ ರಿಲೇಷನ್ ಆದಂತ ಮುಸ್ಕಾನ್ ಜೊತೆ ನಮ್ಮ ಕೋಟಿಕೆರೆ ಹತ್ರ ಬಂದಿರ್ತಾನೆ. ಬಂದಿರೋ ಸಮಯದಲ್ಲಿ ಒಂದಷ್ಟು ಜನ ಯುವಕರು ಅವ್ರ ಮೇಲೆ ಬಂದು ಹಲ್ಲೆ ನಡೆಸಿರ್ತಾರೆ. ಆ ಹಲ್ಲೆಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪ್ರಕರಣ ದಾಖಲಾಗಿ ಈಗಾಗಲೇ ನಾವು ಒಂಬತ್ತು ಜನನ್ನ ದಸ್ತಗಿರಿನೂ ಕೂಡ ಮಾಡಿರ್ತೀವಿ. ಅದರಲ್ಲಿ ಏಳು ಜನ ಮೇಜರ್ ಇರ್ತಾರೆ ಮತ್ತೆ ಇಬ್ರು ಮೈನರ್ ಇರ್ತಾರೆ. ಸೊ ಮೈನರ್ ಇರೋ ಕಾರಣಕ್ಕಾಗಿ ಇಬ್ರು ಯುವಕರ ಹೆಸರು ನಾವು ಇಲ್ಲಿ ಹೇಳಲ್ಲ, ಬಟ್ ಮೇಜರ್ ಇರೋರು ನಮ್ಗೆ ಸಿಕ್ಕಿದ್ದಾರೆ. ಆ, ಮುಖ್ಯ ಪ್ರಕರಣದಲ್ಲಿ ಯಾರ್ಯಾರು ಪಾತ್ರ ವಹಿಸಿದ್ರೋ ಅದ್ರ ಬಗ್ಗೆ ನಾವು ತನಿಖೆ ಮಾಡಿ ಪರಿಶೀಲನೆ ಮಾಡಿ ಅವರಿಗೆ ನಾವು ದಸ್ತಗಿರಿ ಮಾಡಿದೀವಿ. ಆ, ತನಿಖೆ ಇನ್ನ ಕೈಗೊಂಡಿದ್ದೀವಿ ಮತ್ತೆ ಇವ್ರ ಮೇಲೆ ಕಠಿಣ ಕ್ರಮ ತಗೊಂತೀವಿ. ಆ, ಬೆಳಗಾವಿ ಬೆಳ ಬೆಳಗಾವಿ ನಗರದಲ್ಲಿ ಯಾವುದೇ ರೀತಿ ಇಂಥ ಘಟನೆ ಬಂದ್ರು ನಾವು ಯಾವುದೇ ಆ, ಯಾವುದೇ ರೀತಿ ಕಂಡೋಲೆನ್ಸ್ ಇಲ್ಲದೆ ನಿರ್ದಾಕ್ಷಿಣ್ಯವಾಗಿ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಮತ್ತೆ ಅದೇ ರೀತಿಯಾಗಿನೂ ನಾವು ನಿನ್ನೆ ರಾತ್ರಿ ಎಲ್ಲ ಇವರಿಗೆ ಹುಡುಕಾಟ ಹುಡುಕಾಟ ಮಾಡಿ ಮತ್ತೆ ಎಲ್ಲಾ ರೀತಿ ಪ್ರಯತ್ನ ಪಟ್ಟು ದಸ್ತಗಿರಿ ಮಾಡಿದ್ವಿ.
ಸ್ಪೆಸಿಫಿಕ್ ಆಗಿ ಸೆಟ್ ಮಾಡಿದ್ವಿ. ಅಲ್ಲಿ ನಿರಂತರವಾಗಿ ಪಾರ್ಕ್ ಬಂದಾಗೆಲ್ಲ ಕಸ್ಟಮರ್ ಅಲ್ಲೇ ಮಾಡ್ತಾ ಇದ್ರು. ಅದೇನಾದ್ರು ಇನ್ಫಾರ್ಮೇಶನ್ ಗೊತ್ತಾಗಿದೆ ಸರ್?
ಸೊ ಈಗ ನಾ ಈಗಾಗಲೇ ಸ್ಪಾಟ್ ನ ವಿಸಿಟ್ ಮಾಡಿದ್ದೀನಿ. ಸ್ಪಾಟ್ ನ ವಿಸಿಟ್ ಮಾಡಿದ ಸಮಯದಲ್ಲಿ ನಾನು ಏನ್ ಕಂಡೆ ಅಂತ ಹೇಳಿದ್ರೆ, ಅಲ್ಲಿ ನಮ್ದು ಕಿಲ್ಲಕೆರೆ ಒಂದು ಪಾರ್ಕ್ ಇದೆ. ಪಾರ್ಕಿನ ಪಕ್ಕದಲ್ಲಿ ಒಂದು ಆ, ಚಿಕ್ಕ ಮಾರ್ಗ ಇದೆ. ಮಾರ್ಗ ಪಕ್ಕದಲ್ಲಿ ಒಂದು ಮನೆ ಇದೆ. ಮನೆ ಎದುರುಗಡೆ ಒಂದು ಶೆಡ್ ಇದೆ. ಆ ಶೆಡ್ ಅಲ್ಲಿ ಕರ್ಕೊಂಡೋಗಿ ಹುಡ್ಗ ಹುಡ್ಗಿ ಮೇಲೆ ಆ, ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ನಮ್ಗೆ ಮಾಹಿತಿ ಇದೆ. ಸೊ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಸೊ ಅಲ್ಲಿ ಫೆನ್ಸಿಂಗ್ ಕೊರತೆ ಇದೆ. ಸೊ ಈ ಈ ಒಂದು ನಿಟ್ಟಲ್ಲಿ ನಾವು ಕಾರ್ಪೊರೇಷನ್ ಅಥಾರಿಟೀಸ್ಗೆ ಬರಿತೀವಿ, ಮತ್ತೆ ಮುಂದಿನ ದಿನಗಳಲ್ಲಿ ಅದನ್ನ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಹೇಳ್ತೀವಿ. ಮತ್ತೆ ಮನೆ ಮನೆ ಮಾಲೀಕಂದ ಏನಾನ ಪಾತ್ರ ಇದೆ ಅಂತ ಹೇಳಿ ನಾವು ಈಗಲೂ ಚೆಕ್ ಮಾಡ್ತಿದೀವಿ. ಚೆಕ್ ಮಾಡಿ ಏನನ್ನ ಕಂಡು ಬಂದ್ರೆ ಅವ್ರ ಮೇಲೂ ನಾವು ಕಠಿಣ ಕ್ರಮ ಜರುಗಿಸ್ತೀವಿ.
ಎಲ್ಲ ಅರೆಸ್ಟ್ ಮಾಡಿದವ್ರು ಲೋಕಲ್ ಸರ್?
ಎಲ್ಲ ಇಲ್ಲಿನವರು, ನಗರದಲ್ಲಿ.
ಯುವತಿ ಹೇಳ್ತಾ ಇದ್ರು, ಅವ್ರು ಅವ್ರಿಗೆ ಹೊಡಿಯುವಾಗ ಹೇಳ್ತಾ ಇದ್ರಂತೆ, ಇನ್ನು ಎಪ್ಪತ್ತನೇ ಸಾಕು ಯಾರು ಹೊಡಿತಾರೆ ಕಾಂಡ ಸಿಗೋದಿಲ್ಲ.
ನಾವು ಇದನ್ನ ತನಿಖೆ ಮಾಡಿ ಇದ್ರ ಬಗ್ಗೆ ತಿಳ್ಕೊಂತೀವಿ.
ಸರ್, ಆರೋಪಿ ಯಾರು ಅರೆಸ್ಟ್?
ಈಗಾಗಲೇ ನಾವು ದಸ್ತಗಿರಿ ಮಾಡಿದವ್ರದ್ದು ಲಿಸ್ಟ್ ಇದೆ. ಮೊದಲನೇ ಮೊಹಮ್ಮದ್ ಆ, ಮೊಹಮ್ಮದ್ ಅಂತ ಹೇಳಿ, ಆ, ಮತ್ತೆ ಇನ್ನೊಬ್ನು ಆತಿಫ್ ಅಂತ ಇದ್ದಾನೆ, ಮತ್ತೆ ಮೂರನೇವನು ಮೊಹಮ್ಮದ್ ಅಮನ್ ಅಂತ ಒಬ್ನಿದ್ದಾನೆ, ಮತ್ತೆ ನಾಲ್ಕನೇವನು ಆ ಸೈಫ್ ಅಲಿ ಅಂತ ಒಬ್ನಿದ್ದಾನೆ, ಮತ್ತೆ ಇನ್ನೊಬ್ ನಾನು ನಿಮ್ಗೆ ಪ್ರೆಸ್ ನೋಟ್ ಅಲ್ಲಿ ಕೊಡ್ತೀನಿ, ಹಾ ಲಿಸ್ಟ್ ಕೊಡ್ತೀನಿ ತಮಗೆ.
ಮೊಹಮ್ಮದ್ ಅಮನ್ ಆದ್ಮೇಲೆ ಲಿಸ್ಟ್ ಕೊಡ್ರಿ.
ಮತ್ತೆ ಇನ್ನೊಬ್ನು ರಿಹಾನ್ ಅಂತ ಇದ್ದಾನೆ, ಮತ್ತೆ ಉಮರ್ ಸಾದಿಕ್ ಅಂತ ಇದ್ದಾನೆ, ಮತ್ತೆ ಆಜಾನ್ ಆ, ಅಬಿದಾನ್ ಅಂತ ಇದ್ದಾನೆ. ಸೊ ಇವ್ರು ಏಳು ಜನ ನಾವು ದಸ್ತಗಿರಿ ಮಾಡಿದೀವಿ. ಎಲ್ಲ ಮೇಜರ್ ಇದ್ದಾರೆ. ಮತ್ತೆ ಇನ್ನಿಬ್ರು ಮೈನರ್ ಇರೋ ಕಾರಣಕ್ಕಾಗಿ ಅವ್ರ ಹೆಸರು ನಾನು ಮೀಡಿಯಾಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗ್ತೀನಿ.
ನ್ಯಾಷನಲ್ ಫ್ಲಾಗ್ ಇದೆ.
ಈಗ ಮೇನ್ ಇನ್ವಾಲ್ವ್ಮೆಂಟ್ ಆಗಿರೋರು ನಾವು ಇವ್ರನ್ನೆಲ್ಲಾನು ಆಲ್ರೆಡಿ ಅರೆಸ್ಟ್ ಮಾಡಿದೀವಿ. ಇನ್ನ ನೆಕ್ಸ್ಟ್ ನಾವು ಅಕ್ಕಪಕ್ಕ C C T C C T V ಕ್ಯಾಮ್ರಾದೆಲ್ಲ ಪರಿಶೀಲನೆ ಮಾಡ್ತಿದೀವಿ. ಇನ್ಯಾವ್ದನ್ನ ಪಾತ್ರ ಇದೆ ಅವರು ಅರೆಸ್ಟ್ ಮಾಡ್ತೀವಿ.
ನ್ಯಾಷನಲ್ ಫ್ಲಾಗ್ ಇದೆ ಸರ್. ಒಂದು ಪೊಲೀಸ್ನವರು ಒಂದು ಫ್ರೀ ಫ್ಲಾಗ್ ಇಲ್ಲಿ ನೇಮಕ ಮಾಡಿದ್ದಾರೆ. ಹಿಂದೆ ಇತ್ತು, ಅದನ್ನ ತೆರವು ಮಾಡಿದ್ರು.
ನಾನು ಅದ್ರ ಬಗ್ಗೆ ಚೆಕ್ ಮಾಡ್ತೀನಿ. Thank you.
Sir, ಆರೋಪಿ ಹೆಸರು ಹೇಳ್ತಾರೆ. ಮೊಹಮ್ಮದ್ ಆತಿಫ್.
ಇಂಥ ಘಟನೆ ಆದಾಗ ಪ್ರಶ್ನೆ ಹಾಕ್ತಿದ್ರು ಸರ್.
ಹ್ಮ್
ಆ ಪದ್ಧತಿನ.
ಇಲ್ಲ, ಪ್ರೆಸ್ ನೋಟ್ ಯೂಶಲಿ ಆ ಮೀಡಿಯಾ ಗ್ರೂಪ್ ಫ್ರೆಂಡ್ಸ್ ಅಂತ ಒಂದು ಗ್ರೂಪ್ ಇದೆ ಅಲ್ಲ, ಅದು ಆಫ್.